ಶರದ್ ಕುಮಾರ್ ಅಭಿಮಾನ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಶ್ರೀಮಂಡಲ.
ಸರ್, ಅಲ್ಲಿಂದಕ್ಕೆ ಇಲ್ಲಿಂದ ಏನಾರ ವ್ಯತ್ಯಾಸ?
ಗ್ರಾಮ ಪಂಚಾಯತಿಗಳಲ್ಲಿ ಒಂದು ನಗರ ಪ್ರದೇಶದ ಸುತ್ತಮುತ್ತಲ ಗ್ರಾಮ ಪಂಚಾಯತಿಗಳಲ್ಲಿ ವಲಸೆ ಜಾಸ್ತಿ ಇರ್ತದೆ ಮತ್ತು ಅಲ್ಲಿ ನರೇಗಾಕ್ಕೆ ಅಷ್ಟು ಸ್ಕೋಪ್ ಇರಲ್ಲ. ಆದರೆ ಗ್ರಾಮಾಂತರ ಪ್ರದೇಶದಲ್ಲಿ ಉದ್ಯೋಗ ಖಾತ್ರಿ ಯೋಜನೆಗಳನ್ನು ಅನುಷ್ಠಾನ ಮಾಡಲಿಕ್ಕೆ ಭಾಳಷ್ಟು ಅವಕಾಶಗಳಿರ್ತವೆ. ಈ ಒಂದು ಉದ್ಯೋಗ ಖಾತ್ರಿ ಯೋಜನೆ ಮೂಲಕ ನಾವು ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರು ಮತ್ತು ರೈತರ ಜೊತೆಗೆ ಯಾವ ದುಡಿಯೋ ಕಾರ್ಮಿಕರಿದ್ದಾರೆ ಅಂಥವರಿಗೆ ಕೆಲಸವನ್ನು ಹೆಚ್ಚು ರೀತಿಯಲ್ಲಿ ಒದಗಿಸಿಕೊಟ್ಟು ಅವರ ಜೀವನ ಗುಣಮಟ್ಟವನ್ನು ಹೆಚ್ಚು ಮಾಡುವಂಥ ಒಂದು ಅವಕಾಶ ಇರ್ತದೆ. ಅದ್ರ ಮೂಲಕ ನಾವು ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕಳೆದ ಒಂದು 2-3 ತಿಂಗಳುಗಳಲ್ಲಿ ನಾಲಾ ಡಿಸಿಲ್ಟಿಂಗು ಮತ್ತು ಫಾರ್ಮೇಷನ್ ಆಫ್ ರೋಡ್ಸು, ಜೊತೆಗೆ ಕಟಿಂಗ್ ಆ್ಯಂಡ್ ಪ್ಲಾಂಟಿಂಗ್ ವರ್ಕನ್ನು ಈಗ ಸ್ಟಾರ್ಟ್ ಮಾಡಬೇಕು. ಇಂಥವುಗಳನ್ನು ಮಾಡಿ ಶಾಲಾ ಕಾಂಪೌಂಡ್ ವಾಲ್ಗಳನ್ನು ಗ್ರಾಮ ಪಂಚಾಯತ್ ಕಟ್ಟಡ ಕಾಂಪೌಂಡ್ ವಾಲ್ಗಳನ್ನು ಈಗಾಗಲೇ ಹಿಂದಿನವರು ಮಾಡಿದ್ದಾರೆ, ಅದನ್ನು ತಾವು ಇಲ್ಲಿ ಕಾಣ್ಬೋದು. ಜೊತೆಗೆ ಮುಂಬರುವ ದಿವಸಗಳಲ್ಲಿ ಈಗಾಗಲೇ ನಮ್ಮ ಕನ್ನಡ ರಾಜ್ಯ ಸರ್ಕಾರ ಘೋಷಿಸಿದಂತೆ ನಮ್ಮ ತಾಲೂಕು ಬರಪೀಡಿತ ತಾಲೂಕು ಅಂತ ಘೋಷಣೆ ಆಗಿದೆ. ಅದ್ರ ಮೂಲಕ ಈ ಒಂದು ಗ್ರಾಮದಲ್ಲಿ ಬಹಳಷ್ಟು ಜಾಗೃತಿಯನ್ನು ಮೂಡಿಸಿ ಕೂಲಿ ಕಾರ್ಮಿಕರಿಗೆ ಹೆಚ್ಚಿನ ಕೆಲಸವನ್ನು ಒದಗಿಸುವಂಥ ಕೆಲಸವನ್ನು ಮಾಡ್ತೇವೆ ಮತ್ತು ಅವರು ವಲಸೆ ಹೋಗದಂತೆ ತಡೆಯುವಂಥ ಪ್ರಯತ್ನ ಮಾಡ್ತೀವಿ. ಜೊತೆಗೆ ಈಗ ಚುನಾವಣೆ, ಸಾರ್ವತ್ರಿಕ ಲೋಕಸಭೆ ಚುನಾವಣೆ ನೀತಿ ಸಂಹಿತೆ ಇರುವ ಕಾರಣ ಮಾನ್ಯ ಮೇಲಾಧಿಕಾರಿಗಳಾದ EO sir ಅವರಿಂದ ಮತ್ತು CO sir ಅವರಿಂದ ಕಾಮಗಾರಿಗಳ ಪರ್ಮಿಷನ್ ತೆಗೆದುಕೊಂಡು ಕೆಲಸಗಳನ್ನು ನಿರ್ವಹಿಸ್ತೀವಿ. ಜೊತೆಗೆ ಕುಡಿಯುವ ನೀರಿನ ಅಭಾವ ಆಗಲಾರದಂತೆ ಎಲ್ಲ ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಪೂರೈಕೆಯನ್ನು ಮಾಡಿಸ್ತಾ ಇದ್ದೀವಿ. ಮತ್ತು ಎಲ್ಲ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಟ್ಯಾಂಕ್ ರಿಪೇರಿ, ಜೊತೆಗೆ ಪೈಪ್ಗಳ ರಿಪೇರಿ, ಉಳಿದಿರೋ ಪೈಪ್ ರಿಪೇರಿ, ಜೊತೆಗೆ ಎಲ್ಲೆಲ್ಲಿ ಟ್ಯಾಂಕ್ಗಳಿದ್ದಾವಾಗ ಅವುಗಳನ್ನು ಕ್ಲೀನ್ ಮಾಡಿಸಿ ನಮ್ಮ ಗ್ರಾಮ ಪಂಚಾಯತಿ. ಇದು ಗ್ರಾಮಗಳಲ್ಲಿ ಈ ಒಂದು ಬಿಸಿಲಿನ ಏನು ತಾಪ 2-3 ದಿವಸಗಳಿಂದ ಜಾಸ್ತಿ ಆಗ್ತಾ ಇದೆ, ಅದನ್ನು ತಡೆಗಟ್ಟಬೇಕು. ಅದು ಈ ಒಂದು ಬಿಸಿಲಿನಲ್ಲಿ ಯಾರು ಜಾಸ್ತಿ ಮಕ್ಕಳಾಗಲಿ ದೊಡ್ಡವರಾಗಲಿ ತಿರುಗಾಡಬಾರ್ದು ಮತ್ತು ಅದ್ರ ಮೂಲಕ ಯಾವ್ಯಾವ ಪ್ರಿಕಾಷನ್ಸ್ ತಗೋಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಆರೋಗ್ಯ ಇಲಾಖೆಯೊಂದಿಗೆ ಸಮಾಲೋಚನೆ ಮಾಡಿ ಮಾಡಲಿಕ್ಕೆ ಅಂತ ಈ ಸಂದರ್ಭದಲ್ಲಿ ತಮಗೆ.
ಸರ್, ತಾವು ಬಂದಿಂದ ಎಷ್ಟು ಕೆಲಸ ಕಾಮಗಾರಿ?
ಕಾಮಗಾರಿಗಳು ಸುಮಾರು 8-10 ಕಾಮಗಾರಿಗಳು ಚಾಲು ಇದ್ದವು. ಈಗ ಮಾರ್ಚ್ ಒಳಗೆ ಅವೆಲ್ಲ ಕ್ಲೋಸ್ ಆದವು ಈ ಒಂದು ಆರ್ಥಿಕ ವರ್ಷ, ಹಿಂದಿನ ಆರ್ಥಿಕ ವರ್ಷ. ಈ ಮತ್ತು ಹೊಸ ಕಾಮಗಾರಿಗಳಿಗೆ ನಾವು ಈಗ ಸ್ಟಾರ್ಟ್ ಏಪ್ರಿಲ್.
ಚರಂಡಿ ವ್ಯವಸ್ಥೆ ಹೆಂಗೆ?
ಚರಂಡಿ ವ್ಯವಸ್ಥೆ ನಾವು ಇಲ್ಲಿ ಇಬ್ಬರು ಇದ್ದಾರೆ, ಅವ್ರಿಗೆ ಪ್ರತಿ 2 ದಿವಸ ಒಂದೊಂದು ಗ್ರಾಮಗಳಿಗೆ ಕಳಿಸಿ ಚರಂಡಿಯನ್ನು ಕ್ಲೀನ್ ಮಾಡಿಸ್ತೀವಿ. ರಾಜಪ್ಪ ಮತ್ತು ಗೋಪಾಲ್ ಅಂತ ಇದ್ದಾರೆ, ಅವರನ್ನು ಗ್ರಾಮಗಳಿಗೆ ಕಳಿಸಿ ಕ್ಲೀನ್ ಮಾಡಿಸಿ ಅಲ್ಲಿಂದ ಟ್ರ್ಯಾಕ್ಟರ್ ಮುಖಾಂತರ ಅದನ್ನು ಶಿಫ್ಟ್ ಮಾಡಿಸಿ ಮಾಡಿಸ್ತೀವಿ.
ಅದೇ ರೀತಿ ಸರ್, ಶಾಲೆಗಳಿಗೆ ತಮ್ಮಿಂದ ಏನೇನು ಅಂದ್ರೆ
ಈಗಾಗಲೇ ಈ ಉದ್ಯೋಗ ಖಾತ್ರಿ ಕ್ರಿಯಾ ಯೋಜನೆಯಲ್ಲಿ ನಾವು ಈ ಒಂದು ಹೈಸ್ಕೂಲ್ನಲ್ಲಿ ಕಾಂಪೌಂಡ್ ವಾಲ್ಗಳನ್ನು ನಿರ್ಮಾಣ, ಸರ್ಕಾರ ಇರುವಂಥ ಶೌಚಾಲಯಗಳ ರಿಪೇರಿ, ರ್ಯಾಂಪ್ ಮತ್ತು ಗ್ರೌಂಡ್, ಫುಟ್ಬಾಲ್ ಮಾಡಲಿಕ್ಕೆ ಇವಾಗ ನಾವು ಮಂಜೂರಿಯನ್ನು ಪಡ್ಕೊಂಡಿದ್ವಿ. ದಿವಸಗಳಲ್ಲಿ ಕಾಣ್ಬೋದು.
ನಿಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಷ್ಟು?
ನಮ್ಮ ಸುಮಾರು ಆರು ಶಾಲೆಗಳು ಬರ್ತವೆ.
ಆ ಶಾಲೆಗಳಲ್ಲಿ ಇಷ್ಟು ಕಾಮಗಾರಿ ತಾವು ಮಾಡಿದ್ದೀರಿ?
ಹೌದು, ಮಾಡಲಿಕ್ಕೆ ಮುಂದಿನ ವರ್ಷ ಸ್ಟಾರ್ಟ್ ಮಾಡಲಿಕ್ಕೆ ನಾವು ಪ್ರಕ್ರಿಯೆ ಯೋಜನೆ ಮಾಡ್ತೀವಿ.
ಇಲ್ಲಿ ತನಕ?
ಇಲ್ಲಿವರೆಗೆ ಎಲ್ಲ ಗ್ರಾಮದ ಎಲ್ಲ ಶಾಲೆಗಳಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ವಿ. ಅಲ್ಲಿ ಅಲ್ಲಿ ಬೇಕಾಗಿರುವಂಥ ಶೌಚಾಲಯಗಳ ಏನು ಹಿಂದೆ ರಿಪೇರಿ ಆಗಬೇಕಾಗಿತ್ತು, ರಿಪೇರಿ ವ್ಯವಸ್ಥೆ ಮಾಡಿದ್ವಿ. ಎಲ್ಲೆಲ್ಲಿ ದಾರಿ ಹೋಗ್ಲಿಕ್ಕೆ ಅಂತ ದಾರಿ ಈಗ ಪಂಚಾಯತ್ ಲೈಬ್ರರಿ ಮೂಲಕ ಒಂದು ಸದುಪಯೋಗಕ್ಕೆ ಸಹಕಾರ ಆಗ್ತದೆ ಅಂತ ನನ್ನ
ಸರ್, ಇದು
ಸಪ್ಲೈ.
ಗ್ರಾಮ ಪಂಚಾಯತು ಇದ್ರಾಗ ಮೆಂಬರ್ಗಳು ಸಹಮತ ಮೆಂಬರ್ ಕೋಪ್ರೇಟ್ ಮಾಡ್ತಾರೆ ರೀ.
ಯಾವುದು? ಹಾಂ, ಸರಿ ಸರಿ. ಸದಸ್ಯರ ಅಧ್ಯಕ್ಷರು, ಉಪಾಧ್ಯಕ್ಷರು ಏನು ತೊಂದರೆ ಇಲ್ಲ, ಎಲ್ಲ ಆರಾಮಾಗಿ ಮಾಡ್ತಾರೆ. ಡೆವಲಪ್ಮೆಂಟ್ ವರ್ಕ್ಸ್ಗೆ ಎಲ್ಲರೂ ಸೇರಿ ಕೆಲಸ ಮಾಡ್ತಾರೆ. ಕೆಲಸ ಆಗ್ತದೆ.